ಕಾಲುವೆ ನೀರಿಗಾಗಿ ರೈತರ ಪ್ರತಿಭಟನೆ. ಸಾವಳಗಿಯಲ್ಲಿ ರೈತರ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ತುಂಗಳ ಸಾವಳಗಿ ಏತ ನೀರಾವರಿ ಯೋಜನೆ ಪೂರ್ಣಗೊಂಡ್ರು ಕಾಲುವೆ ಹರಿದು ಬರದ ನೀರು. ಸಾವಳಗಿ ತುಂಗಳ ಏತ ನೀರಾವರಿ ಫಲಾನುಭವಿಗಳಿಂದ ಪ್ರತಿಭಟನೆ. ಕೃಷ್ಣಾ ನದಿಗೆ ಅಪಾರ ನೀರು ಹರಿದು ಬರುತ್ತಿದೆ. ಸಾವಳಗಿ ತುಂಗಳ ಏತ ನೀರಾವರಿ ಕಾಲುವೆ ಸಿದ್ಧಗೊಂಡಿದೆ. ಕಾಲುವೆಗೆ ನದಿ ನೀರು ಹರಿಸುವಂತೆ ಆಗ್ರಹಿಸಿ ರೈತರ ಪ್ರತಿಭಟನೆ. ಈ ವರ್ಷ ಕಾಲುವೆಗೆ ನೀರು ಬರುತ್ತೆಂದು ಮುಂಗಾರು ಬಿತ್ತನೆ ಮಾಡಿದ ರೈತರು. ಕಾಲುವೆ ನೀರಿಗಾಗಿ ಸಾವಳಗಿಯಲ್ಲಿ ಅಥಣಿ ಜಮಖಂಡಿ ರಸ್ತೆ ತಡೆದು ಪ್ರತಿಭಟನೆ. ಕಾಲುವೆಗೆ ನೀರು ಹರಿಸುವವರೆಗೂ ಪ್ರತಿಭಟನಾ ಪಟ್ಟು ಸಡಿಸಲ್ಲ ಎಂದ ರೈತರು. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸಾವಳಗಿ. ವರದಿಗಾರ ಭರತೇಶ್ ಪಾನಕನವರ್, ಆರ್ಡಿ ನ್ಯೂಸ್, ಜಮಖಂಡಿ.
ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ. ಹಾಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಹೋರಾಟ ಕೊರತು
ಪಂಪ್ ಸೈಫಾನ್ ಹಾಕಿ ನೀರನ್ನು ಎತ್ಕೊಂಡು ತಗೊಂಡು ಹೋಗ್ತಾರ. ಅದಕ್ಕೆ ನಾವು ಅಸಹಾಯಕರಾಗಿದ್ದೀವಿ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾರ. ಹೌದು, ಹೌದಲ್ಲ? ಮತ್ತೆ ಅಸಹಾಯಕ ನೀವು, ನಾನು ವಿನಂತಿ ಮಾಡ್ಕೊತ, ನೀವು ಅಸಹಾಯಕರಾಗಿದ್ದಿರಪ್ಪ ಅಂತಂದ್ರೆ ನೀವು ಜಾಗ ಖಾಲಿ ಮಾಡಿ. ಅಸಹಾಯಕರಿದ್ರಿ ಅಂದ್ರ ಜಾಗ ಖಾಲಿ ಮಾಡಿ. ನೀವೆಲ್ಲಿ ಹೇಳ್ತೀರೋ ನಿಮ್ಮನ್ನ ಹಾಕಿಸ್ಕೊಡ್ತೀವಿ. ಗಂಡಸಿದ್ದವ ಅಲ್ಲಿ ಬರ್ಲಿ, ತಾಕತ್ತಿದ್ದಾವ ದಮ್ ಇದ್ದಾವ ಕೊಡ್ತು, ನಿಮಗೂ ಕೊಡ್ತು. ನೀವು ಮಾತಾಡಕಿರ ನೀವು ಸುಮ್ಮನೆ ಅಸಹಾಯಕತೆ ಶಬ್ದ ಮಾತಾಡ್ಲಕ್ ಹೋಗ್ಬೇಡಿ. ಮತ್ತೆ ಯಾಕೆ ಅದು ಅಸಹಾಯಕತೆ ಇಲ್ಲ ಅಂದ್ರೆ ಅದ್ರ ಅರ್ಥ ಏನು? ಪ್ರಶ್ನೆ ಕೇಳಿಕೆ ಬಯಸಿದ ಸನ್ಮಾನ್ಯ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ತಕ್ಕಂಥ ಶಿವಮೂರ್ತಿ ಅವರು ಬಂದಿದ್ದಾರೆ. ಬರ್ರಿ ಶಿವಮೂರ್ತಿ ಅವರ ಕಡೆ ಮುಂದೆ. ಇವರೇ ನಮ್ಮ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ನಾನು ಇವರಿಗೆ ಏಪ್ರಿಲ್ ಮೊದಲನೇ ವಾರದಲ್ಲಿ ಫೋನ್ ಮಾಡಿದೆ. ಮಾಡಿನಿಲ್ರಿ? ಏಪ್ರಿಲ್ ಮೊದಲನೇ ವಾರ ಮಾಡಿನಿಲ್ರಿ? ಕರೆ ಕರೆನೇ ಹೇಳ್ಬಿಡಿ ಮಾಡಿ. ಕೃಷ್ಣಾ ನದಿಗೆ ಬಹುಶಃ ಈ ಸರಿ ಮುಂಗಾರಿ ಲಗುಟ್ ಪ್ರಾರಂಭ ಆಗ್ತದ. ಅದಕ್ಕಾಗಿ ದಯವಿಟ್ಟು ತಾವು ನಿಮ್ಮ ಪಂಪುಗಳನ್ನ ಸದೃಢವಾಗಿಟ್ಟುಕೊಳ್ಳಿ. ಆಮೇಲೆ ನಿಮ್ಮ ಕೆನಾಲ್ಗಳನ್ನ ಸರಿಯಾಗಿ ಇಟ್ಕೊಳ್ಳಿ. ಅದಕ್ಕಾಗಿ ಕೃಷ್ಣಾ ನದಿಗೆ ಮೊದಲನೇ ವಾರ.